Guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹಬ್ಬನ ಆಚರಿಸಿದ್ರಾ ಮನೆಯಲ್ಲಿ ಖುಷಿ ಖುಷಿಯಾಗಿ? ನಾನು ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೀನಿ. ಮನೆಯಲ್ಲಿ ರಾಯರಿಗೆ ದೀಪನ ಹಚ್ಚಿದ್ದೀನಿ. ಇಲ್ಲಿ ರಾಯರ ಪೂಜೆ ಸೇವೆ ಆಗಿದೆ.
ಸಾಹೇಬರಿಗೆ ಒಬ್ಳು ತಂಗಿ ಇದ್ದಾಳೆ ಅನ್ನೋದೇ ಮರ್ತೋಗಿರೋ ಹಾಗಿದೆ. ಇನ್ ಹತ್ತು ನಿಮಿಷಕ್ಕೆ ನಿನ್ ತಂಗಿ ಕ್ಲಾಸ್ ಮುಗಿಯುತ್ತೆ. ಆಮೇಲೆ ಅವಳು ಮನೆಗೆ ಹೋಗಲ್ಲ. ಏ ಸಂತು, ತಂಗಿ ನೆನಪಲ್ಲಿ ತಾಯಿ ಮರಿಬೇಡಪ್ಪ. ನಿನ್ ತಾಯಿ ಗ್ಯಾಸ್ ಸಿಲಿಂಡರ್ ಬುಕ್ ಮಾಡ್ತಾರೆ. ಇನ್ ಐದು ನಿಮಿಷದಲ್ಲಿ ನಮ್ಮ ಹುಡುಗ ಗ್ಯಾಸ್ ಸಿಲಿಂಡರ್ ತಗೊಂಡು.
ಅಣ್ಣ, ಏನಾಯ್ತು? ಅವ್ರ ಮನೆ ಮುಂದೆನೆ ಹೋಗ್ತಿದ್ದೀನಿ ಅಣ್ಣ. ಫುಲ್ ಮೀಡಿಯಾ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಏನ್ ಮಾಡೋಣ?
ಏನ್ ನಡೀತಾ ಇದೆ ಅಂತ ಒಳಗ್ ಹೋಗ್ಬಿಟ್ಟು ನೋಡು.
ಆಯ್ತಣ್ಣ. ಏನಾಯ್ತು?
ಬಾಬಾ ಕಣ್ಬಿಟ್ಟಿದ್ದಾರೆ. ಅಣ್ಣ, ಬಾಬಾ ಕಣ್ಬಿಟ್ಟಿದಾರಣ್ಣ. ಬಾಬಾ ಕಣ್ಬಿಟ್ಟಿದಾರ. ಭಜನೆ ಮುಗಿಸ್ಕೊಂಡು ಬಂದ್ಬಿಟ್ಟಿರಣ. ಭಜನೆ.
ಆ ಹೇಳು ಮನೆ.
ನಾನು ಹೇಳೋ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಮ್ಮ.
ಹೇಳು.
ಈಗ ಏನ್ ಮಾಡ್ತೀಯ ಅಂದ್ರೆ, ಭಜನೆ ಬಾಬಾ ಭಜನೆ ಭಜನೆ ಮಾಡಿಸ್ತೀಯ. ಗಂಟ್ಲ
ನಾವಲ್ಲ ಸುಕನ್ಯಾ,
ಫುಲ್
ಹ್ಞೂ
ನನಗ್ಯಾಕೋ ಈ ಮದ್ವೆನೇ ನಿಲ್ಸ್ಬಿಡೋಣ ಅನ್ಸ್ತಿದೆ.
ಏನ್ ಹೇಳ್ತಿದ್ರಾ ಇಷ್ಟೆಲ್ಲ ಆದ್ಮೇಲೆ?
ಇಷ್ಟೆಲ್ಲ ಆದ್ಮೇಲೆ ಅನ್ನೋದು ಮುಖ್ಯವಲ್ಲ, ಇನ್ನು ಎಷ್ಟೆಲ್ಲ ಬಾಳ್ಬೇಕು ಅನ್ನೋದು ಮುಖ್ಯ. ಸುಕನ್ಯಾ, ಇಷ್ಟಪಟ್ಟು ಮದುವೆ ಆದವರೇ ಬಾಳೋದಕ್ಕೆ ಕಷ್ಟಪಡೋ ಈ ಕಾಲದಲ್ಲಿ ಇಷ್ಟ ಇಲ್ಲದೆ ಮದುವೆ ಮಾಡಿಸೋದು ತಪ್ಪು.
ಈ ಮದ್ವೆ ಮಾಡ್ತಾರೆ, ಅನನ್ಯ ಸಂತೋಷವಾಗಿರ್ತಾಳೆ ಅನ್ಕೊಂಡಿದೀಯಾ?
ನಾನ್ ಸಂತೋಷವಾಗಿರ್ತೀನಿ. ನನಗೆ ನನ್ನ ಸಂತೋಷನೇ ಮುಖ್ಯ. ನಾಳೆ ನನ್ನ ಅನನ್ಯ ಮದುವೆ ನಡೆದೇ ನಡಿ. ಒಂದ್ ಹುಡುಗ ಎಲ್ಲಾ ಕೆಲ್ಸ ಬಿಟ್ಟು ಒಂದ್ ಹುಡುಗಿ ಹಿಂದೆ ಸುತ್ತಿದ್ದಾನೆ ಅಂದ್ರೆ ಅವನಿಗೆ ಬೇರೆ ಕೆಲಸ ಇಲ್ಲ.
ದೇವರಿಗೆ ದೀಪ ಹಚ್ಚಿದ್ದೀನಿ ಸ್ನೇಹಿತರೆ.
ಜನ ಪ್ರಾಣಕ್ಕೆ ಅಂಜೋದು ಏನಂದ್ರೆ ಮಕ್ಕಳು ಕಾಡಲ್ಲಿ ಸಾವಿರಾರು ಪ್ರಾಣಿಗಳಿದ್ದು
ಹೇಗೆ ಆಚರಿಸಿದೀವಂತ ಲಕ್ಷ್ಮೀ ಪೂಜೆ ಸರಳವಾಗಿ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ವರಮಹಾಲಕ್ಷ್ಮಿ ಹಬ್ಬನ ಸರಳವಾಗಿ ಆಚರಣೆ ಮಾಡಿದ್ದೀನಿ.
ಮಗನ್ ಮದುವೆಗೆ ಹತ್ತು ದಿನ ರಜಾ ಹಾಕೋಣ ಅಂತ
ಮನೆಯಲ್ಲಿ ಎಲ್ಲ ಕೆಲಸ ಮುಗೀತು, ಪೂಜೆನೂ ಮುಗೀತು, ಎಲ್ಲರೂ ಮಲಗಿದ್ದಾರೆ ಮನೆಯಲ್ಲಿ. ನಾನು ನಿಮ್ಮ ಹತ್ರ ಮಾತಾಡಿ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಒಂದೆರಡು ಮಾತಾಡೋಣ ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿನ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಳೆ ಮಾಡ ಆಗಿಬಿಟ್ಟಿದೆ, ಮಳೆ ಬರಂಗಾಗಿದೆ. ಎಲ್ ಮಹಾಲಕ್ಷ್ಮಿ ತಾಯಿ ಎಲ್ರಿಗೂ ಒಲೀಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸ್ತೀನಿ. ಮತ್ತು ಮುಂದಿನ ವರ್ಷ ಅಷ್ಟೊತ್ತಿಗೆ ಎಲ್ಲರ ಆಸೆ, ಎಲ್ಲರ ಬಯಕೆ ಎಲ್ಲ ತೀರಲಿ, ಎಲ್ರಿಗೂ ಅಮ್ಮ ಒಳ್ಳೇದು ಮಾಡಲಿ. ವರಮಹಾಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ ಎಲ್ರಿಗೂ ಒಳ್ಳೇದು ಮಾಡಿ ಅನ್ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ತಾಯಿ ಅಂತ ನಾನು ಎಲ್ಲರ ಪರವಾಗಿ ಬೇಡ್ಕೊತೀನಿ ಸ್ನೇಹಿತರೆ. ಎಲ್ಲರೂ ಖುಷಿ ಖುಷಿಯಾಗಿರಿ. ನನ್ನ ವಿಡಿಯೋ ಯಾರೆಲ್ಲ ಮೊದಲೇ ಬಾರಿಗೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಹಾಗೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನಲ್ಲಿ ಬರುತ್ತೆ. ಎಲ್ಲರೂ ಸಬ್ ಮಾಡ್ಕೊಳ್ಳಿ, ಎಲ್ಲರೂ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಹಕರಿಸಬೇಕು. ಯಾರೆಲ್ಲ ಮೊದಲೇ ಬಾರಿಗೆ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡೋದು ಮರಿಬೇಡಿ. ವರ್ಷ ಅಷ್ಟೊತ್ತಿಗೆ ಅಮ್ಮ ಲಕ್ಷ್ಮೀ ತಾಯಿ ಎಲ್ರಿಗೂ ಸಿರಿ ಸಂಪತ್ತು ಧನ ಧಾನ್ಯ ಎಲ್ಲ ಕೊಟ್ಟು ಅಭಿವೃದ್ಧಿ ಆಗಿ ಎಲ್ಲರೂ ಖುಷಿ ಖುಷಿಯಾಗಿರಂಗೆ ಮಾಡಮ್ಮ ತಾಯಿ ಅಂತ ಎಲ್ಲರೂ ಬೇಡ್ಕೊಳ್ಳಿ. ಎಲ್ಲರೂ ಖುಷಿ ಖುಷಿಯಾಗಿರಿ. ವರಮಹಾಲಕ್ಷ್ಮಿ ಹಬ್ಬನ ಎಲ್ಲರೂ ಆಚರಿಸಿದ್ದೀರಾ, ಎಲ್ಲರೂ ಆರಾಮಾಗಿರಿ, ಸಂತೋಷವಾಗಿರಿ. ಎಲ್ಲರ ಮನಸ್ಸು ಇವತ್ತು ಒಂಥರ ಏನೋ ಒಂಥರ ಖುಷಿ, ಏನೋ ಒಂಥರ ನಿರಾಳ ಆಗಿದೆ ಹೆಣ್ಮಕ್ಳಿಗೆ. ಆದರೂ ಸ್ಪೆಷಲಿ ಆಗಿ ಹೆಣ್ಮಕ್ಳು ತುಂಬ ಪೂಜೆ, ತುಂಬ ಅಲಂಕಾರ ಮಾಡಿರ್ತಾರೆ ಲಕ್ಷ್ಮಿ ಅಮ್ಮನಿಗೆ. ಅವ್ರ ಮನಸ್ಸಿಗೆ ತುಂಬ ತೃಪ್ತಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಮಾಡಿದ್ರೂ ಪೂಜೆನೇ ನಾವು ಸರಳವಾಗಿ ಮಾಡಿದ್ದೀನಿ, ಅಲಂಕಾರ ಏನು ಜಾಸ್ತಿ ಮಾಡಿಲ್ಲ. ಎಲ್ಲರೂ ಮಾಡಿದ್ದೀರಲ್ಲ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಸ್ನೇಹಿತರೆ ಎಲ್ಲರೂ ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಮತ್ತೆ ಹೇಳ್ತಾ ಇದ್ದೀನಿ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ. ಓಕೆ ಬಾಯ್ ಸ್ನೇಹಿತರೆ, ಇನ್ನೊಂದು ಬ್ಲಾಗಲ್ಲಿ ಭೇಟಿ ಆಗೋಣ. ಬಾಯ್.